ನಮೋ ಅರಹಂತ ಸಿದ್ಧಾಚಾರ್ಯ ಗುರುವರ ಸಾಗರ ಸಕಲ ಜನತೆಗೆ ಶಾಂತಿ ಸಜಿನ ಧರ್ಮ ಉದ್ಧಾರಗೆ ಜಾಲದರ್ಜಿಕರಣಿಯಂದ ನಿಂದು ವರದಾಜರು ಬುದ್ಧಿ ಕಲಿತ ಅಷ್ಟಮತಿ ಜ್ವಾಲಾಮಣಿ ಮಾಣಿಕ್ಯ ಉಂದರ ಸ್ಥಾನ ಚಂದ್ರಕಾಂತಿ ಕಾಂತಿ ಮಹಾಲಕ್ಷ್ಮಿ ಛಾಯೆ.
ಇವತ್ತು ಪರಿಚಯ ಆಯ್ತಲ್ಲ, ಇವರು ನಮ್ಮ ಇವತ್ತಿನ ಗೆಸ್ಟ್ ರಾಜೇಂದ್ರ ಅಂತ.
ಹೌದಾ? ಓಕೆ, ಮಾತಾಡಿ.
ಅವರು ಕ್ರೆಡಿಟ್
ಮಹಿತ ಸಿದ್ಧ ಸಿದ್ದೇಶ್ವರ ಆಚಾರ್ಯ ಜಿನ ಶಾಸನತೀಕರಂ ಭವಂತು. ಶುದ್ಧಾತು ಪಂಚನವಗ್ರಾಸ್ತೆ ಸೌಭಾಗ್ಯವೃತವರ್ಗಂ ತಾರಾಬಲ ವಿಮಲ ಚಂದ್ರ ಬಾಲಾನುಕೂಲಂ ಸಕಲಗ್ನಶ್ರೇ ಮಹಾಲಕ್ಷ್ಮಿ ಮಹಾಸನ್ನಿಧಂ ಪ್ರಾರ್ಥನಾ ಸುಪ್ರಸನ್ನ ಭವಂತು.
ಅಂಗಡಿ ಎಲ್ಲ
ಶುದ್ಧಾತು ಪಂಚನವಗ್ರಹಸ್ತೆ ಸೌಭಾಗ್ಯವರ್ಗಂ ತಾರಾಬಲ ವಿಮಲ ಚಂದ್ರ ಬಾಲಾನುಕೂಲಂ.
ಸುದರ್ಶನ್
ಶುದ್ಧಾತು ಪಂಚನವಗ್ರಹಸ್ತೆ ಸೌಭಾಗ್ಯವ್ರತವರ್ಗಂ ತಾರಾಬಲ ವಿಮಲ ಚಂದ್ರ ಬಾಲಾನುಕೂಲಂ ಸಕಲಗ್ನಸ್ತೆ ಮಹಾಲಕ್ಷ್ಮಾದಿ ಪ್ರಸಾದಂ ಸರ್ವೇಷ್ಟಮಸ್ತು.
ಪ್ರದೀಪ್ ಇಲ್ಲಿ ಪ್ರದೀಪ್
ಅಭಿಷ್ಟಿಷ್ಟಾರ್ಥ ಅಷ್ಟಮಹಾಲಕ್ಷ್ಮಿಯ ಧನಧಾನ್ಯಾದಿ ಅಷ್ಟಮಹಾಲಕ್ಷ್ಮಿಯ ಮಾಣಿಕ್ಯ ದೀಪಾಂಶುವ ಸರ್ವೇ ಜಿನಶಾಸನ ಸರ್ವ ಪರಿವಾರ ಸರ್ವೇ ಬ್ರಹ್ಮ ಸರ್ವ ವಾಸುದೇವ ಮಾಣಿಕ್ಯ ಸರ್ವೇ ಜಿನಶಾಸನ ಯಕ್ಷ
ಆರಂಭ ಆಗಿದೆ. ಇದೀಗ ಒಂದು ಸುಸಜ್ಜಿತವಾದಂತಹ ಕಟ್ಟಡದಲ್ಲಿ ಇವತ್ತು ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲ ಇವತ್ತು ಭಾಗಿಗಳಾಗಿದ್ದೇವೆ. ಈ ಒಂದು ಹೊಸ ಶಾಖೆಯನ್ನು ನಮ್ಮ ಅತಿಥಿಗಳಾಗಿರುವಂಥ ಶ್ರೀಯುತ ಅರ್ಕಕೀರ್ತಿ ಜೈನ್, ಶ್ರೀಯುತ ರಾಜೇಂದ್ರ ಹಾಗೂ ರತ್ನಮ್ಮ ಜೈನ್ ಇವರು ಆ, ಶಾಖೆಯನ್ನು ಉದ್ಘಾಟನೆ ಮಾಡಬೇಕು. ಅದರೊಟ್ಟಿಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ ಸುದರ್ಶನ್ ಜೈನ್, ಶ್ರೀಯುತ ಜಿನೇಂದ್ರ ಕುಮಾರ್ ಉಪಾಧ್ಯಕ್ಷರು, ರತ್ನಮ್ಮ ಅವರು ಈ ಒಂದು
ಸರಿ ಮಾಡಿ. ಇದು ನಮ್ಮ ಬಾಡಿಗೆ ಬಿಲ್ಡಿಂಗ್ ಅಲ್ಲ, ಸ್ವಂತ ಬಿಲ್ಡಿಂಗ್.
ಶ್ರೀಮನ್ಮನ್ನಸುರಾಸುರೇಂದ್ರ ಪ್ರದ್ಯೋದರತ್ನ ಪ್ರಭಾ ವಾಸತಾ ಭುವಂತು. ಆರೋಗ್ಯಂ ಪದ್ಮವಂತು ತತಂ ಭವತಂ ಸಂಪದಂ ಭೂಲಾಭಂ ಭೂಮಿಪುತ್ರಂ ಸಕಲ ಗುಣವಾಕ್ಯ ಭೂತಂ ಚ ಸೌಮ್ಯ ಸೌಭಾಗ್ಯಂ ದೇವಮಂದಿರಪಣಂ ಭಾಗಂ ಪರಿಣಾಮೋ ದೀರ್ಘಾಯುರ್ವೇ ಸರ್ವೇ ಗ್ರಹ ಶುಭ ಏಕಾದಶ ಸ್ಥಾನಾನಿ.
ಇದೇ ಬಿಲ್ಡಿಂಗ್ ಇದು ಈ ಕಡೆ ಇದೆ. ಹಾ, ಹೇಳಿ.
ಅರ್ಕಕೀರ್ತಿ ಜೈನ್ ಮತ್ತು ರತ್ನಾಂಬ ಮತ್ತೆಲ್ಲ ನಿರ್ದೇಶಕರು ದೀಪ ಪ್ರಜ್ವಲನೆ ದೀಪ ಪ್ರಜ್ವಲನೆ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ.
ಬಲೆ ಹೆಚ್ಚು ಬಲೆ ಜಾಗ ಉಂಟು ರಾಜಪ್ಪ ಹೆಚ್ಚು ಬಲೆ ರಾಜೇಶ್.
ಕೊಡ್ಬೇಕು ರಾಜೇಂದ್ರ.
ಶ್ರೀಮನ್ಮನ್ನಸುರಾಸುರೇಂದ್ರ ಮುಕುಟ ಪ್ರದ್ಯೋತ ರತ್ನ ಪ್ರಭಾ ವಾಸತ್ಪಾದನ ಕೇಂದ್ರವ ಪ್ರವಚನ ಬೋಧೀಂದ್ರವಸ್ತಾಯನ ये ಸರ್ವೇ ಜನ ಸಿದ್ಧ ಸೂರ್ಯನ್ ಗತಸ್ತೆ ಪಾಠಕಸ್ಯಾಧವ ಸುತ್ಯಾಯೋಗಿನಿ ಕುರ್ವಂತು ತೇ ಮಂಗಲಂ.
ಬನ್ನಿ, ಇಟ್ಕೊಳ್ಳಿ.
ಸಮ್ಯಕ್ ದರ್ಶನ ಬೋಧರುತ್ತಮಮಲಂ ರತ್ನತ್ರಯಂ ಪಾವನಂ. ನಮೋ ಸಿದ್ಧಾಣಂ ನಮೋ ಆರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಭೂತಂ ಸಂಪದಂ ಶೀತವಾನು ಭೂಲಾಭಂ ಭೂಮಿಪುತ್ರಂ ಚ ಸೌಭಾಗ್ಯ ಭೂತಂ ಚ ಸೌಮ್ಯ ಸೌಭಾಗ್ಯಂ ದೇವಮಂತ್ರಿಪಣಂ ಭಾರ್ಗಂ ಚ ಚಿರಾಯು ದೀರ್ಘಾಯು ಸರ್ವೀಪ ಶುಭ ಏಕಾದಶ ಸ್ಥಾನ ಸುಖ ಸನ್ನಪದ ಭವಂತು. ಶುದ್ಧ ಸಮಗ್ರಸ್ತೆ ಸೌಭಾಗ್ಯವದ್ವರ್ಗಂ ತಾರಾಪಿ ಸರ್ವೈಸ್ತೆ ಲಕ್ಷ್ಮೀ ಪೂಜಾ ಸುಖ ಸನ್ನಪದ ಭವಂತು. ಇತಿ ಮಹಾಲಕ್ಷ್ಮೀ ಪ್ರತಿಷ್ಠಾಪನ ಕಲಶ ಸ್ಥಾಪನ.
ಅವರು ಶ್ರೀಯುತ ಅಜಿತ್ ಗುಮ್ಮಿನವರು, ಹಾಗೆ ಶ್ರೀಯುತ ನಮಿತ್ ರಾಜ್ ಅವರು, ಶ್ರೀಯುತ ಆದೀಶ್ ನಾಗಪ್ರಸಾದ್ ಅವರು, ಶ್ರೀ ಮಹಾವೀರ ಅವರಿಗೆ ಹಾಗೂ ಶ್ರೀಯುತ ನಿವೇಶ್ ಜೈನ್ ಅವರು ಕೂಡ ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಕೂಡ ಆಗಿದೆ. ಈ ಒಂದು ಧವಳ ಕೋಪರೇಟಿವ್ ಸೊಸೈಟಿಗಳ
ಪಾವನ ಚರಿತಾ ಪರಮ ಪುನೀತ ಪರಂಜ್ಯೋತಿ ರೂಪ, ಜಯ ಜಯ ಶಾಂತಿನಾಥ ಜಿನಪ, ನಮೋ ಜಯ ಶಾಂತಿನಾಥ ಜಿನಪ. ಪಾವನ ಚರಿತಾ ಪರಮ ಪುನೀತ ಪರಂಜ್ಯೋತಿ ರೂಪ, ಜಯ ಜಯ ಶಾಂತಿನಾಥ ಜಿನಪ, ನಮೋ ಜಯ ಶಾಂತಿನಾಥ ಜಿನಪ. ತ್ರೈರತ್ನವೆಂಬ ಅಂಕಣ ತೊಟ್ಟು ಕರ್ಮದ ಲೇಪ, ಜನನ ಮರಣ ಸಂತಾಪ.
ಈ ಶಾಖೆ ಮೊದಲು ನಮಗೆ ಎಲ್ಲರಿಗೂ ಗೊತ್ತಿರುವಂತೆಯೇ ಎರಡು ವರ್ಷದ ಹಿಂದೆ ಮಾಡಿದ್ದು. ಈ ಮಟ್ಟಕ್ಕೆ ಇದು ಬೆಳೀತದೆ, ಈ ಮಟ್ಟಕ್ಕೆ ಆಗ್ತದೆ ಅಂತ ನಾವು ಆವ ದಿವಸ ಹೆದರಿ ಹೆದರಿ ಎಲ್ಲರೂ ಸೇರಿ ಮಾಡಿದ್ದು. ಆದರೆ ಎಲ್ಲ ನಮ್ಮ ಇವರಿಂದಾಗಿ, ಸದಸ್ಯರಿಂದಾಗಿ ಹಾಗೂ ನಮ್ಮ ಕಮಿಟಿಯಿಂದಾಗಿ ಅವರು ನಮಗೆ ಇದು ಸಿ ಒ ಆಗಿ ಕೆಲಸ ಮಾಡಿದ್ದಾರೆ. ಅಂದ್ರೆ ಯಾವುದೇ ಪೇಮೆಂಟು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅವರು ಈ ಮಟ್ಟಕ್ಕೆ ಬ್ಯಾಂಕ್ ಬೆಳೆಸಿ ಈಗ ಮತ್ತೆ ಅವರು ಬೇರೆ ಹಸ್ತಾಂತರ ಮಾಡಿ ನಿರ್ದೇಶಕರಾಗಿ ನಮ್ಮ ಜೊತೆ ಎಲ್ಲದೂ ಕಾರ್ಯಕ್ಕೂ ವಿಶೇಷ ಅಧಿಕಾರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸಹ ಸ್ವಾಗತವನ್ನು ಮಾಡ್ತೇನೆ. ಅವರಿಗೆ
ಅವರು ಹೂವನ್ನು ನೀಡುವುದರ ಮೂಲಕ ಸ್ವಾಗತ ಮಾಡಬೇಕಾಗಿ ವಿನಂತಿ ಮಾಡ್ತಾರೆ.
ಹಾಗೆ ಅಜಿತ್ ಅವರು ಗುಮ್ಮಿನಕಾಡು, ಇವರು ನಮ್ಮ ಸಲಹಾ ಸಮಿತಿ ಸದಸ್ಯ.
ಇವತ್ತು ನಾವು ಕೋಆಪರೇಟಿವ್ ಸೊಸೈಟಿ ಆಗಿ ಎರಡು ವರ್ಷ ಆಗಿ ಮೂರನೇ ವರ್ಷದಲ್ಲಿದ್ದೇವೆ.
ಈ ಮೂರು ವರ್ಷದಲ್ಲಿ ಎಷ್ಟರ ಮಟ್ಟಿಗೆ ನಾವು ಬೆಳೆದು ಬಂದು ಅಂತ ಹೇಳಲಿಕ್ಕೆ ಇವತ್ತಿನ ಈ ಸಮಾರಂಭ ಸಾಕ್ಷಿಯಾಗಿದೆ. ಯಾಕಂತ ಹೇಳಿದ್ರೆ ಈ ಸೊಸೈಟಿ ಬೆಳಿಬೇಕಂತಾದ್ರೆ ಅಲ್ಲಿರ್ತಕ್ಕಂಥ ಸದಸ್ಯರ ಮತ್ತು ಸಮಾಜದ ಸಂಪೂರ್ಣ ಸಹಕಾರ ಬೇಕಾಗ್ತದೆ. ಈ ಭಾಗದ ಜನ, ಯಾಕಂದ್ರೆ ನಿಮ್ಮ ಸಂಸ್ಥೆ ಇದು, ಸಲಹೆ ಸೂಚನೆಗಳನ್ನು ಕೊಡಿ, ಈ ರೀತಿ ಮಾಡಿ ಅಂತ ಹೇಳಿ. ನಾವು ಡೈರೆಕ್ಟ್ ಸಿಗ್ಲಿಲ್ಲ ಅಂತಾದ್ರೂ ಸಲಹಾ ಸಮಿತಿಯವರೆಲ್ಲ ಇದ್ದಾರೆ, ಆ, ಅವರು ಕಾರ್ಯಪ್ರವೃತ್ತರಾಗ್ತಾರೆ. ಯಾಕಂದ್ರೆ ಸಲಹಾ ಸಮಿತಿಯಲ್ಲಿ ನಮ್ಮ ಅಣ್ಣಯ್ಯನವರು ನಮ್ಮ ಜೊತೆ ಒಂದ್ ಎರಡು ಮೂರು ಬಾರಿ ಬೇರೆ ಬೇರೆ ನಾವು ಡಿಪಾಸಿಟ್ ಕಲೆಕ್ಟ್ ಮಾಡ್ಲಿಕ್ಕೆ ಹೋಗಿದ್ವಿ. ಆ ಅಣ್ಣಯ್ಯವರು, ಶ್ರೀಕಾಂತ್ ಅವರು ಎಲ್ಲ ಇದ್ದಿದ್ರು.
दीपज्योतिर्नमोऽस्तु ते शुभं कुरु त्वं। दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीप।
ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೂ ಹಾಗೂ ಆಗಮಿಸಿರತಕ್ಕಂಥ ಎಲ್ಲ ಅತಿಥಿಗಳಿಗೂ ಜೈ ಜಿನೇಂದ್ರಗಳು. ಬ್ಯಾಂಕ್ ಮತ್ತೆ ಬ್ಯಾಂಕಿನ ಹಣಕಾಸು ಈ ವಿಚಾರ ಬಿಟ್ಟು ಇಲ್ಲಿ ಬೇರೆ ಏನೂ ಮಾತಾಡುವಾಗಿಲ್ಲ ಅಂತ ಕಾಣ್ತದೆ. ಯಾಕಂದ್ರೆ ಎಲ್ಲರೂ ಬ್ಯಾಂಕ್ನಲ್ಲಿ ಎಕ್ಸ್ಪರ್ಟ್ ಇರ್ತಕ್ಕಂಥವ್ರೆ. ನಾವು ಬ್ಯಾಂಕಿಂದ ಸಾಲ ತಗೊಂಡು ವ್ಯವಹಾರ ಮಾಡುವಂಥವ್ರು. ಹಾಗಾದ್ರಿಂದ ನಾವು ಜಾಸ್ತಿ.
ಶ್ರೀಯುತ ರಾಜೇಂದ್ರ ಅವರು, ಕಾಫಿ ಬೆಳೆಗಾರರು, ಹಿತ್ಲುಮಕ್ಕಿ, ಬಾಳೆಹೊಳೆ, ಇವರು ಈ ಸಭೆಯನ್ನು ಉದ್ದೇಶಿಸಿ ನಮ್ಮೊಂದಿಗೆ ವಿಚಾರವನ್ನು ಮಂಡಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ನಮಸ್ಕಾರ. ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸುದರ್ಶನ್ ಅವರೇ, ಹಾಗೆ ನಮ್ಮ ಈ ಭಾಗದ ನಿರ್ದೇಶಕರಾದಂಥ ರಾಮದೇವ. ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಬ್ಯಾಂಕಿಂಗ್ ಬ್ಯಾಂಕಿಂಗ್ ಕ್ಷೇತ್ರದ ತವರು. ಬ್ಯಾಂಕು ರಾಷ್ಟ್ರೀಕರಣ ಆದಮೇಲೆ, ಅದು ಸರ್ಕಾರದ ತೆಕ್ಕೆಗೆ ಹೋದ್ಮೇಲೆ ಅದರ ಟರ್ನ್ ಓವರ್ ಮಾಡಿದ್ದೀವಿ. ಸುಮಾರು ಇಪ್ಪತ್ತೆರಡೂವರೆ ಲಕ್ಷದ ಹೆಚ್ಚು ಕಡಿಮೆ ಲಾಭಾಂಶ ಗಳಿಸಿದೆ. ಹತ್ತು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾ ಇದ್ದೀವಿ ಅಂತೆಲ್ಲ ಆ ಒಂದು ಇದರಲ್ಲಿ ಹೇಳ್ಕೊಂಡಿದ್ರು. ಕೇವಲ ಒಂದು ಎರಡು ಮೂರು ವರ್ಷದ ಸಮಯದಲ್ಲಿ ಇಂಥದ್ದು ಸಾಧನೆ ಮಾಡಬೇಕಾದ್ರೆ ನಿರ್ದೇಶಕ ಮಂಡಳಿ.
ಸೊಸೈಟಿ ಮಂಗಳೂರು ಕಳಸ ಶಾಖೆಯ ಸ್ಥಳಾಂತರ ಕಚೇರಿ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ಸುದರ್ಶನ್ ಜೆಬಿ ಅವರೇ, ಈ ಸ್ಥಳಾಂತರ ಉದ್ಘಾಟನೆ ಮಾಡಿದ್ದೇವೆ, ಈ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೇವೆ. ಇದಕ್ಕಾಗಿ ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆಯದಾಗಲಿ ಹೇಳುವಂತ ಒಂದು ಶುಭಾಶಯವನ್ನು ನಾನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಬಂಧುಗಳೇ, ಸಹಕಾರಿ ಕ್ಷೇತ್ರ ಯಾಕೆ ಯಶಸ್ವಿ ಆಗುತ್ತೆ ಅಂತ ಹೇಳಿದರೆ, ಸಹಕಾರಿ ಕ್ಷೇತ್ರದ ಒಂದು ಎಲ್ಲ ಆಗುಹೋಗುಗಳ ನಿರ್ಧಾರಗಳು ಸ್ಥಳೀಯವಾಗಿ ಆಗ್ತದೆ. ಇವತ್ತು ಯಾಕೆ ನಾವು ಆಡಳಿತ ಮಂಡಳಿ ಜೊತೆಗೆ ಸಹ ಮಂಡಳಿಯವರನ್ನ ನಾವು ಅವರ ಮಾರ್ಗದರ್ಶನವನ್ನು ಯಾಕೆ ಪಡಿತಾ ಇದ್ದೇವೆ ಅಂದ್ರೆ, ಈ ಒಂದು ನೀತಿ ನಿರೂಪಣೆ.
ಧನ್ಯವಾದಗಳು.
ಹಲೋ ಹಲೋ, ಕೆಲಸ ಬಾಂಬೆ ಗೊತ್ತಿದೆ. ಅದೀಗ ಅವರು ಕಂಪ್ನಿ ಬಂದಿಲ್ಲ. ಅವರು ಇವತ್ತು ನಾಳೆ, ಇವತ್ತು ನಾಳೆ ಹೇಳ್ತಾರೆ. ಬುಧವಾರದೊಳಗೆ ಸಬ್ಮಿಟ್ ಮಾಡ್ತಾರೆ.
ಬಂಧುಗಳೇ, ಪ್ರಥಮವಾಗಿ ಮಂಗಳೂರಿನಲ್ಲಿ ಆಡಳಿತ ಕಚೇರಿಯನ್ನ ಸ್ಥಾಪನೆ ಮಾಡುವಾಗ ಶ್ರೀಯುತ ಜಿನೇಂದ್ರ ಕುಮಾರ್ ಅವರು, ನಾವು ಮಂಗಳೂರಿನಲ್ಲಿ ಧವಳ ಕೋಆಪರೇಟಿವ್ ಸೊಸೈಟಿ ಎಂಬ ಒಂದು ಸಹಕಾರಿ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಿದ್ದೇವೆ, ಈ ಭಾಗದಿಂದ ನಿರ್ದೇಶಕರಾಗಿ ನಿಮ್ಮನ್ನು ಆಯ್ಕೆ ಮಾಡ್ತಿದ್ದೇವೆ ಅಂತ ಹೇಳಿದಾಗ ನಮಗೆ ಮನಸ್ಸಿಗೆ ಒಂಥರ ತುಂಬಾ ಹೆದರಿಕೆ ಆಯಿತು. ಮಂಗಳೂರಿನಲ್ಲಿ ಸಮಾಜದ ಒಂದು ಸಹಕಾರಿ ಸಂಸ್ಥೆಯನ್ನ ಆಯ್ಕೆ ಮಾಡ್ತೇವೆ, ನೀವು ನಿರ್ದೇಶಕರಾಗಬೇಕು, ನಮ್ಮ ಕೆಲಸ ಏನಂತ ಕೇಳಿದಾಗ ಶೇರ್ ಹೋಲ್ಡರ್ ಮಾಡುವಂಥದ್ದು ಹಾಗೂ ಅಕೌಂಟ್ ಅನ್ನ ನೀವು ಅಲ್ಲೆಲ್ಲ ನಮ್ಮ ಸಮಾಜದವ್ರನ್ನ ಒಟ್ಟುಗೂಡಿಸಿ ಅವ್ರನ್ನೆಲ್ಲ ಸದಸ್ಯರನ್ನಾಗಿ ಮಾಡೋದಂತ ಹೇಳಿ ನಮ್ಮ ಗಮನಕ್ಕೆ ತಂದ್ರು. ಹಾಗೆ ಈ
ನಾವು ಸಲಹಾ ಸಮಿತಿ ಅಂತ ಬಹಳ ದೊಡ್ಡ ಕೆಲಸ ಇದೆ. ನಾವು ನಿರ್ದೇಶಕರು ಏನೋ ಒಂದು ದಾರಿ ತೋರಿಸಿದಾಗ ನಾವು ನಾವು ಅವ್ರಿಗೆ ಬೇಕಾದಂಥ ಬ್ಯಾಂಕಿಗೆ ಸಂಬಂಧಪಟ್ಟ ವಿಚಾರಗಳನ್ನು ಕೂತು ಚರ್ಚೆ ಮಾಡಿ ಸಲಹೆ ಕೊಡ್ತೀವಿ. ಇನ್ನೇನು ಡಿಪಾಸಿಟ್ ಕೇಳ್ತೀವಿ, ಸದಸ್ಯರು ಶೇರ್ ಮಾಡಿಕೊಡಿ ಅಂತ ಕೇಳ್ತೀವಿ. ಹಾಗೆ ಜೊತೆಗೂಡಿ ನಿರ್ದೇಶಕರು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ಒಂದೇ ರೀತಿಯಲ್ಲಿ ಒಂದೇ ರೀತಿ ನೀತಿಯಲ್ಲಿ ಇಬ್ಬರು ಒಟ್ಟಾಗಿ ಸೇರಿ ನಾವು ಕೆಲಸ ಮಾಡ್ತಿದ್ದೀವಿ. ನಾವು ನಿರ್ದೇಶಕರಾಗಲಿ ನಮ್ಮ ಸಲಹೆ ಸಮಿತಿಗೆ ಯಾವುದೇ ಭೇದ ಭಾವ ಇಲ್ಲ, ಇಬ್ಬರು ಸೇರಿ ಒಂದೇ ಕೈ ಅಂತ ಹೇಳ್ಕೊಂಡು ಒಂದು ಕೈಯಿಂದ ಹಿಡ್ಕೊಂಡು ಇಬ್ಬರು ಜೋಡಿ ಎತ್ತುಗಳಾಗಿ ಎರಡೂ ಸಮಿತಿಯವರು ಸೇರಿ ಕೆಲಸ.
ಜಿನೇಂದ್ರ ಧವಳ ಕೋಆಪರೇಟಿವ್ ಸೊಸೈಟಿ ಮಂಗಳೂರು ಇದರ ಕಳಸ ಶಾಖೆಯ ಇವತ್ತು ನೂತನ ಕಟ್ಟಡಕ್ಕೆ ಸ್ಥಳಾಂತರದ ಕಾರ್ಯಕ್ರಮ. ಕಚೇರಿ ಹಾಗೂ ಗೋಡೌನ್ ಎರಡು ಕೂಡ ಮಿತ್ರರಾದ ಹಿರಿಯರು ಆತ್ಮೀಯರಾದ ಅಣ್ಣಯ್ಯನವರು ಬಹಳ ಸುಂದರವಾಗಿ ನಿರ್ಮಿಸಿಕೊಟ್ಟಿದ್ದಾರೆ. ಹಿಂದೇನೂ ಅವರ ಕಟ್ಟಡದಲ್ಲಿ ಇತ್ತು, ಬೇಕು ಬೇಕಾದ ಹಾಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾವುದೇ ರೀತಿಯ ರೆಂಟಿಗೆ ಅವರು ಆಸೆ ಪಡಲಿಲ್ಲ. ನಮಗೆ ನಮ್ಮ ಸಮಾಜದ ಅಥವಾ ಕಳಸಕ್ಕೆ ಏನೊಂದು ಸೊಸೈಟಿ ಬೇಕಿತ್ತ, ಧವಳ ಸೊಸೈಟಿ ಪ್ರಾರಂಭ ಮಾಡಿ ಅದಕ್ಕೆ ಬೇಕಾದ ಎಲ್ಲ ಅಚ್ಚುಕಟ್ಟಿನ ವ್ಯವಸ್ಥೆಯನ್ನು ಇಂಜಿನಿಯರ್ ಮುಖಾಂತರ ಇವತ್ತು ಸುಂದರವಾಗಿ ಮಾಡಿಕೊಂಡು ಇವತ್ತು ಕೇವಲ ಎರಡೂವರೆ ವರ್ಷದಲ್ಲಿ ನೂತನ ಕಟ್ಟಡಕ್ಕೆ ನಾವು ಸ್ಥಳಾಂತರಗೊಂಡಿದ್ದೇವೆ ಹೇಳಿದ್ರೆ ಬಹಳಷ್ಟು ಸಂತೋಷ ಆಗ್ತದೆ. ಕಳಸದ ಎಲ್ಲ ಜನರನ್ನು ಈ ಮೂಲಕ ನಾವು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇವೆ. ಇವತ್ತು ಮಂಗಳೂರಿನಲ್ಲಿ ಈಗಾಗಲೇ ಹೇಳಿದವರು ಮುಂಚೆ ಬಹಳಷ್ಟು ರೀತಿ ಎಲ್ಲ ವಿಚಾರಗಳನ್ನು ಪ್ರಾಸ್ತಾವಿಕವಾಗಿ ಜಿನೇಂದ್ರ ಇರ್ಬೋದು, ನಮ್ಮ ಹಿರಿಯ ನಿರ್ದೇಶಕ ಪುಷ್ಪರಾಜ್ ಜೈನ್ ಇರ್ಬೋದು, ರಾಜೇಶ್ ಮುಂಚೆ ಶೀಟ್ ಇದ್ದಿತ್ತ, ಬಹುಶಃ ತೂಕಗಳು ಶೀಟ್ ಇದ್ದಾಗ ಬಿಸಿಲಿನ ತಾಪಕ್ಕೆ ನೀವು ಬಿಡಿಸಿಕೊಂಡು ಒಂದೆರಡು ಕಿಲೋ ಆದ್ರೂ ಕಡಿಮೆ ಬರ್ತದೆ. ಬೇರೆ ಬೇರೆ ಸಮಸ್ಯೆಗಳಿಗಾಗಿ ನಾವು ಒಳ್ಳೆ ಸುಸಜ್ಜಿತ ಕಟ್ಟಡವನ್ನು ಅಣ್ಣಯ್ಯನವರು ಇವತ್ತು ನಮ್ಗೆ ಮಾಡಿಕೊಟ್ಟದ್ರಿಂದ ಎಲ್ಲ ಇದು ಸಂಸ್ಥೆಯ ಪಾರದರ್ಶಕತೆ ಇರ್ಬೋದು, ನಿಮ್ಗೂ ಸಂಸ್ಥೆ ಯಾವ ರೀತಿ ಇದೆ ಗೊತ್ತಾಗಬೇಕು ಎಂಬ ದೃಷ್ಟಿಯಿಂದ ಆಪ್ ಅನ್ನು ಕೂಡ ತಾವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಆಗು ಹೋಗುಗಳು.
ಮಾಡೋದ್ರೊಂದಿಗೆ ಈ ಸಭೆಗೆ ನಾವು ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ನಿಲ್ಲಿ, ದಯವಿಟ್ಟು ದಯವಿಟ್ಟು ಅಲ್ಲಿ ನಿಲ್ಲಿ. ಎಸ್.
ನಮ್ಮ ದೂರದ ಬೆಂಗಳೂರಿಂದ ಭರತ್ ಕುಮಾರ್ ಅವರು ಬಂದಿದ್ದಾರೆ. ಅವರ ಗೌರವ ಉಪಸ್ಥಿತಿಯನ್ನು ಕೂಡ ಆ, ಸ್ಮರಿಸುತ್ತಾ ಈಗ ವಂದನಾರ್ಪಣೆಗೆ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಯುತ ನಿವೇಶ್ ಜೈನ್ ಅವರು.
ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಈ ಕಾರ್ಯಕ್ರಮದ ಮತ್ತೊಬ್ಬರಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಈ ಕಾರ್ಯಕ್ರಮದ ಮತ್ತೊಬ್ಬರು ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ ರತ್ನವರ್ಮ ಎಜೆ ಇವರಿಗೂ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಹಾಗೂ ಹಾಗೂ ನಮ್ಮ ಸಂಸ್ಥೆಯ ನಿರ್ದೇಶಕರುಗಳಾದ ಶ್ರೀ ಪುಷ್ಪರಾಜ್ ಜೈನ್, ಬ್ರಹ್ಮದೇವ್, ಶ್ರೀ ರಾಜೇಶ್ ಎಂ ಮತ್ತು ಸಚಿನ್ ಕುಮಾರ್, ಶಿಶ್ಪಾಲ್ ಜೈನ್, ಪ್ರದೀಪ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.